ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದೆ, ನಿಮ್ಮ ಮದುವೆ ವಿಷಯ ಆಗಲಿ, ಆಮೇಲೆ ಆತ್ಮಹತ್ಯೆ ಆಯ್ತು, ಈ ಥರದ್ದೆಲ್ಲ ಓಡಾಡ್ತಿದ್ದೆ ನೋಡಿ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಏನ್ ಹೇಳ್ತೀರಾ?
ನನ್ನ ಬಗ್ಗೆ ಅವರು ಇನ್ನೂ ಬದುಕಿದಾಗ ಈ ಥರ ಕೊಟ್ಟರೆ ಅವ್ರನ್ನ ಎಕ್ಕಡದಲ್ಲಿ ಹೊಡ್ಬೇಕು, ಕ್ಯಾರಿ ಹೊಡ್ಬೇಕು, ಬೂಟಲ್ಲಿ ಹೊಡ್ಬೇಕು ಹೇಳು ಅಲ್ವಾ?
ಹಾಂ ಹಾಂ ಅದೇ ಅದೇ.
ಮನೆಯಿಂದ ಎಷ್ಟು ಹಿಂಸೆ, ನಮ್ಮ ಮನೆಯಿಂದ ನನಗೆ ಫೋನ್ ಬರ್ತಾ ಇದೆ.
ಹಾಂ ಹಾಂ
ನಾನು ಮತ್ತೊಬ್ಬ ಒಂದು ಇರ್ವಿ ಸಾಸ್ನವಲ್ಲ ನಾನು ಅಂತ ನಾನು ಕೊರೋನಾ ಟೈಮ್ನಲ್ಲಿ ಊರಲ್ಲಿ ಇದು ಕರೆ ನನ್ನೊಳ ನಾನು ನೋಡ್ಕೊಂತಿದ್ದೆ.
ಹಾಂ ಓಕೆ. ಹಾಂ
ಹಾಂ, ಒಬ್ಬೊಬ್ಬರು ಈಗ ನನ್ನ ಮೊನ್ನೆ ಬ್ಯಾಡಗಿಯಲ್ಲಿ ಶೂಟಿಂಗ್ ಹೋದಾಗೂ ಅಂದಾರ ನನಗೆ, ನೀವು ಕುರಿ ಮೇಯ್ಸ್ತೆ ಅಂತೆ ಅದು ಮಾಡ್ತಂತೆ.
ಹಾಂ ಹಾಂ
ನಮ್ಮದು ನಮ್ಮ ಕುರಿ ಹೊಲ ಅಂದ್ರೆ ನಾವು ಮೇಯ್ಸಬೇಕಾಗದಿ ಅಲ್ವಾ?
ಹೌದೌದು.
ನಮ್ಮ ಹೊಲ ಐತೆ ಅಂದ್ರೆ ನಾವು ನೋಡ್ಕೋಬೇಕು, ನಮ್ಮ ಪಕ್ಕದವ್ರು ನೋಡೋಕ್ಕಾಗತ್ತಾ? ಇಲ್ಲ. ಅದೇ ಅಪ್ಪ ಅಮ್ಮರನ್ನ ಈಗ ನಾವಿರಮ್ರ ಅವರು ಅಲ್ಲಿರ್ತಾರ, ಇವಾಗ ಅವ್ರು ನೋಡ್ಕೊಂತಾರ. ಈಗ ನಾ ಇಲ್ಲಿರ್ತಾನೆ, ನನ್ನ ಡ್ಯೂಟಿ ಏನೈತೆ ನಾ ಮಾಡ್ಕೊಂತ ಹೋಗ್ತೀನಿ, ಆಫೀಸಿನ ಕೆಲಸ ಮಾಡ್ಕೊಂತ ಹೋಗ್ತೀನಿ ನಾನು. ಇಲ್ಲಿ ಡಬಲ್ ಕೆಲಸ ಮಾಡ್ತೀನಿ ನಾನು.
ಓಕೆ
ಡಬಲ್ ಅಂದರೆ ಆಫೀಸ್ ಡ್ಯೂಟಿನೂ ಮಾಡ್ತೀನಿ, ಇಲ್ದ ಹೊತ್ನ್ಯಾಗನ ಯಾರು ಶೂಟಿಂಗ್ ಕರ್ತಾರೋ ಅವ್ರು ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ನಾನು ಆಫೀಸಿಗೆ ಜಾಯ್ನ್ ಆಗ್ತೀನಿ.
ಸರ್, ನಿಮ್ಮ ಸ್ವಂತ ಊರು ಯಾವ ಊರು ಅಂತ ಹೇಳ್ಬೋದು?
ಅದೇ ಹಾವೇರಿ ಡಿಸ್ಟಿಕ್ನಲ್ಲಿ ಚಿಕ್ಕನಿಂದಳಿ ಗ್ರಾಮ.
ಹಾಂ, ನೀವು ಈ ವಾಸ ಇರೋದಲ್ಲ ಅಲ್ಲೇ ನೀವೀಗ?
ಇಲ್ಲ ಇಲ್ಲ ಇಲ್ಲ, ನಾ ಇರೋವಾಗಲ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ನಾ ಇಲ್ಲೇ ಬೆಂಗಳೂರಲ್ಲೇ ಇರೋದು.
ಹೌದಾ?
ಹಾಂ,
ಯಾಕೆ ಯಾಕಂದ್ರೆ ಯಾರ ಕೈಗೂ ಜಾಸ್ತಿ ಸಿಗಲ್ವಲ್ಲ, ಅದಕ್ಕೋಸ್ಕರ. ಅಂದ್ರೆ ಈಗ ಚಿಕ್ಕ ಪುಟ್ಟ ಆರ್ಟಿಸ್ಟ್ಗಳಾದ್ರೆ ತುಂಬಾ ಜನ.
ನಮ್ಮೂರಲ್ಲಿ ನಾನು ಬೇರೆ ಊರಾಗ ಇದ್ದೇನೆ, ಬಟ್ ಅಲ್ಲಿ ಯಾಕೆ ನಂಬರ್ ಸಿಗಲ್ಲ ಅಂದ್ರೆ ಟವರು ಪ್ರಮಾಣ ಇರೋಕ್ಕೋಸ್ಕರ ನಾವು ಅವಾಗ ಇದಾಗ್ತೀನಿ.
ಹಾಂ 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 ಓಕೆ ಓಕೆ.
ಮತ್ತೆ ಯಾವಾಗ ಎರಡು ದಿನ ಮೂರು ದಿನ ಇಟ್ಕೊಂಡು ಬ ಬೆಂಗಳೂರು ಬರ್ತೀನಲ್ಲ, ಅವಾಗ ಟವರ್ ಸಿಗೋದು.
ಈಗ ನಿಮ್ಮ ಓಕೆ
ಅವ್ರು ಯಾರು ಏನು ಅನ್ನೋದು ಒಂದು ಸ್ವಲ್ಪ ಇದು ಮಾಡ್ಬೇಕು.
ಓಕೆ ಓಕೆ.
ಇಲ್ಲಾಂದ್ರೆ ನಾನು ಎಸ್ ಸಿ ಪಿಗೆ ಹೇಳಿ ಅವ್ರನ್ನ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಇಷ್ಟು ಹಿಂಗೆ ಇದಾಗಿದೆ ಅಂತಂದು ಹೇಳಿಬಿಟ್ಟು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಎಲ್ಲಿ ಕರಿಬೇಕು ಅಲ್ಲಿ ಕರೆಸ್ತೀನಿ.
ಓಕೆ ಓಕೆ.
ಒಟ್ಟು ಕೂತ ಥರ ಹೇಳ್ತೀನಿ. ಮತ್ತೊಬ್ಬರ ಬಗ್ಗೆ ಇದು ಮಾಡೋಕೆ ಇದಾಗಲ್ಲ ಅವ್ರಿಗೆ.
ನಿಮ್ಮ ಕಾಲ್ಸ್ ಏನಾದರೂ ಬರ್ತಿದ್ವಾ ನಿಮ್ಗೆ, ಹಿಂಗೆ ತೀರೋಗಿದ್ರ ಅದು ಇದು ಅಂತ ಏನಾದರೂ ಬಂತ ಕಾಲ್ಸು? ಫೋನ್ ಮಾಡಿದ್ರೆ ಯಾರಾದರೂ?
ಸಿಕ್ಕಾಪಟ್ಟೆ ಜನ ಸರ್ ಇವಾಗ ಫೋನ್ ಮಾಡಿದ್ದು, ಆದರೆ ನಮ್ಮ ನಮ್ಮನವರೇ ಅದ ಪರಿಚಯ ಇದ್ದವ್ರೆ.
ಹಾಂ ಹಾಂ
ಅದಕ್ಕೆ ನಮ್ಮ ಫ್ರೆಂಡು ಹಿಂಗೆ ಬಂದಿದ್ದ, ಅದಕ್ಕೆ ಬನ್ನಿ ನೀವು ಅಂತ ಹೇಳಿ ನಿಮ್ಮನ್ನು ನಾನು ಕರೆಸಿದ್ದು.
ಓಕೆ ಓಕೆ. ಇವಾಗ ನೆಕ್ಸ್ಟು ಅವರು ವಿಡಿಯೋ ಅದೇ ಥರ ಕಂಟಿನ್ಯೂ ಆದರೆ ಏನಾಗುತ್ತೆ ಸರ್? ಏನೋ ಕಂಪ್ಲೇಂಟ್ ಮಾಡೋದಾಗಲಿ ಇಲ್ಲ ಬೇರೆ ಏನಾದರೂ
ಮಾಡ್ತೀನಿ ನಾನು, ಎರಡು ದಿನದೊಳಗೆ ಗೊತ್ತಾಗಲಿಲ್ಲ ಅಂದ್ರೆ ನಾನು ಪಕ್ಕಾ ಮಾಡ್ತೀನಿ.
ಡಿಲೀಟ್ ಮಾಡಿಲ್ಲ ಅಂದರೆ ಈ ಥರ ಮಾ
ಹೌದು, ಬರೇ ಕ್ಯಾರ್ಲೆ ಓಡಿಸ್ತಾನೆ ಎಲ್ಲರೂ ನಮ್ಮ ಅಭಿಮಾನಿಗಳ ಕೂಟ ಅಷ್ಟೇ.
ಹಾಂ, ಕಾನೂನು ಕ್ರಮ ಇದು ತಗೋತೀವಿ.
ಹೌದೌದು, ಅಷ್ಟೇ, ಬರೇ ಕ್ಯಾರ್ಲೆ ಓಡಿಸೋದು.
ಓಕೆ. ಹಾಂ,
ಹಾಂ, ಒಬ್ಬ ಕಲಾವಿದರ ಬಗ್ಗೆ ಈ ಥರ ಟೀಕ್ಲೆ ಮಾತು ಮಾತಾಡೋದು, ಟೀಕ್ಲೆ ಇದು ಮಾಡೋದು, ಈ ಥರ ಪ್ರಚಾರ ಅವ್ರಿಗೋಸ್ಕರ ಅವ್ರು ಮಾಡ್ಕೊಂಡ್ರೆ ತನಗಷ್ಟ ಅವ್ರು ಪರ್ಮಿಷನ್ ಕೊಟ್ಟು ಅಷ್ಟೇ ಮಾಡ್ಕೋಬೇಕು.
ಹೌದು ಹೌದು.
ಪರ್ಮಿಷನ್ ಕೊಡಲ್ಲ ಸ ಇದ್ದರು ಶಾಸಕ ಅವ್ರಿಗೆ ಏನು ಅಧಿಕಾರ ಇದೆ? ಒಬ್ಬ ಇರ್ತಾರೆ ಅಧಿಕಾರ ಇರೋದು. ಸಾವು ಬಂದ್ರೆ ಯಾವ ಯಾರಾದರೂ ಸಾಯ್ತಾರ ಅಲ್ವಾ? ದೇವ್ರು ಒಬ್ಬಂಗ ಇರೋದು. ಹೊಟ್ಟೆ ಕೂಳಿದಾರ ಹೇಳ್ತೀನಿ.
ನಿಮ್ಮ ತಂದೆ ತಾಯಿಗಳು ಸ್ವಲ್ಪ ಗಾಬರಿ.
ಈಗ ಅದೇ ಇವಾಗ ಅದನ್ನೇ ನಮ್ಮ ತಮ್ಮ ಆಗಲೇ ಹಚ್ಚಿದ್ ನಿಮ್ಮ ಮುಂದೆ ಹಚ್ಚಿದ್ದಲ್ವಾ, ಅದು ಒಂದು.
ಹೌದೌದು.
ಆಮ್ಯಾಕ ನಮ್ಮ ಮಿಸ್ಸಸ್ ಅಣ್ಣ ಸತಿಗೂ ಕೇಳಿದ್ರು. ನಾ ಏನಿಲ್ಲ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಬೇಡ್ರಿ, ನಾನು ಹೆಸರು ಮಾಡಕ್ಕೆ ಬಂದಿಲ್ಲ, ದುಡ್ಡು ಮಾಡಕ್ಕೆ ಬಂದಿಲ್ಲ ಯಾರಿಗೂ.
ಹಾಂ
ನಾನು ಇವತ್ತಿಗೆ ಆದರೂ ನಾನು ನಮ್ಮಪ್ಪ ನಮ್ಮವ್ರನ್ನ ಏನ ಅಂದ್ರು ನಾನು ಬೇಯಿಸಿ ಅಂತಾನೆ ಯಾವ ಒಂದು ಇರುವಿ ಸತಿಗೆ ಶಾಸನವಲ್ಲ ನಾನು.
ಅದಕ್ಕೆ ನೀವು ಸ್ವಲ್ಪ ಹುಡ್ಕೋಕೆ ಟ್ರೈ ಮಾಡಿರಿ, ಇಲ್ಲಾಂದ್ರೆ ಎರಡು ದಿನ ಬಿಟ್ಟು ನಿಮ್ಗೆ ಏನನ್ನ ತಿಳ್ಕೊಂಡು ನಾನು ಏನು ಮಾಡ್ಬೇಕೋ ಮಾಡ್ತೇನೆ.
ಓಕೆ ಓಕೆ. ತುಂಬಾ ಕೋಪ ಮಾಡ್ಕೊಂತಿದ್ರು ಅದನ್ನೆಲ್ಲ ವಿಷಯ ನೋಡ್ಕೊಂಡು.
ಹಾಂ
ಕೂಲ್ ಆಗಿದ್ರೆ ಸುಮ್ಮನೆ ಒಂದೇ ಸಲ ರೈಸ್ ಆಗ್ಬಿಟ್ರಲ್ಲ ಅದು.
ಸರ್, ನೀವೇ ಹೇಳಿ ಸರ್, ನೀವೇ ಹೇಳಿ. ಹಿಂಗೆ ಇವಾಗ ನಾವೇ ನಿಮ್ಮ ಬಗ್ಗೆನ ಏನಾನ ಹಾಕಿದ್ರೆ ನಿಮ್ಗೆ ಸಿಟ್ಟು ಬರುತ್ತಲ್ಲ ಇಲ್ವೋ ಅಷ್ಟು ಹೇಳಿ.
ಹೌದು ಹೌದು.
ಇವಾಗ ಉಣ್ಣೋದಂಗಳ ಕೊಟ್ಟಿರ್ತೀರ, ಉಣ್ಣೋದಂಗಳ ಕೊಟ್ಬಿಟ್ಟು ಕಸ್ಕೊಂಬಿಟ್ರೆ ಏನಾಗುತ್ತೆ ಆ ಮನುಷ್ಯಾಗ?
ಅದೇ
ಏನಾಗತ್ತೆ ನೀವೇ ಹೇಳಿ ನೋಡೋಣ.
ಸಿನಿಮಾ ರಂಗದಿಂದ ಏನಾದ್ರು ಫೋನ್ ಬಂದಿತ್ತಾ ನಿಮಗೆ?
ಇಲ್ಲ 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 ಅವ್ರು ಯಾರೆಲ್ಲ.
ಸಿನಿಮಾ ರಂಗದಿಂದ?
ಬಟ್ ನಮ್ಮ ಒಬ್ಬರು ನಮ್ಮ ಸರ್ ನನಗೆ ಫೋನ್ ಮಾಡಿದ್ರು, ಹಿಂಗೆ ಅವರೇ ಹಿಂಗೆ ಬಂದಿತ್ತು ಅಂತ ಅಂದು.
ಹಾಂ ಹಾಂ. ಈಗ ನಿಮ್ಮ ವಯಸ್ಸು ಎಷ್ಟು ಸರ್ ಈಗ?
ಇವಾಗ ನಾನು
ಇವ್ರಿಗೆ ರವಿಚಂದ್ರನ್ ಅವ್ರಿಗೆ ನೀವು ಯಾವ ಥರ ಕಾಂಟ್ಯಾಕ್ಟ್ ಆದ್ರಿ?
ಅದೇ ಅದೇ ಅದನ್ನು ಹೇಳ್ತೇನೆ ಇವಾಗ.
ಹಾಂ
ಅದೇ ಈಗ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮೂರನವ್ರು ಹೋಗಿಬಿಟ್ಟು ಹಿಂಗೆ ಅದನ್ನು ಕೊಡ್ಲಿಕ್ಕೆ ಭಾರಿ ಚೆನ್ನಾಗಿ ಒಂದು ಇದು ಮಾಡ್ತಾವನೆ.
ಹಾಂ.